ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ರೀಸನಿಂಗ್ ಟಾಪಿಕ್ಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಈ ವಿಡಿಯೋ ಬಂದು ಆರ್ ಪಿ ಎಫ್ ಆಗಿರ್ಬೋದು, ಅದೇ ರೀತಿ ಆರ್ ಆರ್ ಬಿ ಗ್ರೂಪ್ ಡಿಗೆ ಆಗಿರ್ಬೋದು, ಅದೇ ರೀತಿ S S C G D ಆಗಿರ್ಬೋದು, ಯಾವುದೇ ರೀತಿ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ನಡೆಸುವ ಎಲ್ಲ ಪರೀಕ್ಷೆಗಳು ಕೂಡ ಉಪಯುಕ್ತವಾದ ರೀಸನಿಂಗ್ ಕ್ಲಾಸ್ ಆಗಿರ್ತದೆ. ಸ್ನೇಹಿತರೆ, ಹಾಗಿದ್ದರೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಇವತ್ತು ಒನ್ ಬೈ ಒನ್ ಕ್ವಶನನ್ನು ಚರ್ಚೆ ಮಾಡ್ತಾ ಹೋಗೋಣ. ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಅದಕ್ಕೂ ಮೊದಲು ಸ್ನೇಹಿತರೆ, ನೀವು ಆಲ್ರೆಡಿ ಈಗ ಗ್ರೂಪಲ್ಲಿರುವ ಈಗ ಆಲ್ರೆಡಿ ನೋಟ್ಸ್ ನೋಡಿದ್ರೆ ಈ ನೋಟ್ಸ್ ಏನಾದರೂ ಬೇಕಾಗಿತ್ತು ನಿಮಗೆ, ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸ್ಗಳನ್ನ ಎಲ್ಲ ಕೊಡ್ತದೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಜಿ ಕೆ ಆಗಿರ್ಬೋದು, ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ರೀಸನಿಂಗು ಮತ್ತು ಮ್ಯಾಥ್ಸ್ಗೆ ಸಂಬಂಧಿಸಿದಂತೆ ಸಂಪೂರ್ಣವಾದ ನೋಟ್ಸ್ ಇರ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕವರ್ ಮಾಡಿರೋ ನೋಟ್ಸ್ ಇರ್ತಾವೆ. ಸ್ನೇಹಿತರೆ, ಇದ್ರ ಜೊತೆಗೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಉಚಿತವಾಗಿ ನೀಡ್ತಾರೆ. ಅದ್ರ ಜೊತೆಗೆ current affairs current affairs one ಇಯರ್ದು current affairs exam fix ಆದ ನಂತರ ನಿಮ್ಮದು one year cut current affairs ಕೂಡ ಉಚಿತವಾಗಿ ನೀಡ್ತಾರೆ. ಸ್ನೇಹಿತರೆ, ನೀವು ಬೇರೆದು ಯಾರ ಕಡೆ ಆದರೂ ಕೂಡ ನೀವು ಕರೆಂಟ್ ಅಫೇರ್ಸನ್ನು ತೆಗೆದುಕೊಳ್ಳಲು ಹೋದರೆ ಒಂದು ಮಂತಿಗೆ ಐವತ್ತು ರೂಪಾಯಿ ಆದರೂ ಮಿನಿಮಮ್ ಆದರೂ ಕೂಡ ನೀವು ಕೊಟ್ಟು ಈಗ ಕರೆಂಟ್ ಅಫೇರ್ಸನ್ನು ತೊಗೋತೀರಿ. ಸ್ನೇಹಿತರೆ, ನಿಮಗೆ ಇದೇ ರೀತಿಗೆ ಹನ್ನೆರಡು ತಿಂಗಳದು ಕರೆಂಟ್ ಅಫೇರ್ಸ್ ಕೂಡ ಕೇವಲ ಎರಡುನೂರು ರೂಪಾಯಿ ಒಳಗೆ, ಅದ್ರ ಜೊತೆಗೆ ಆಲ್ಮೋಸ್ಟ್ ಎಲ್ಲ ಕವರ್ ಆಗಿರೋ ಗ್ರೂಪ್ ಡಿಗೆ ಸಂಬಂಧಿಸಿದ ಎಲ್ಲ ಕಂಪ್ಲೀಟ್ ಸಿಲೆಬಸ್, ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಕರೆಂಟ್ ಅಫೇರ್ಸ್ ಎಲ್ಲ ಕೂಡಿ ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ.
ಸ್ನೇಹಿತರೆ, ಮೊದಲಿಗೆ ಮೊದಲನೇ ಪ್ರಶ್ನೆ ನೋಡೋಣ. ಇದು ಸ್ನೇಹಿತರೆ ರೀಸನಿಂಗ್ಗೆ ಸಂಬಂಧಿಸಿದ ಕ್ಲಾಸ್ ಆಗಿರ್ತದೆ. ಕೇವಲ ರೀಸನಿಂಗ್ ಕ್ವಶನ್ಗಳನ್ನು ಮಾತ್ರ ಇಲ್ಲಿ ತೆಗೆದುಕೊಂಡು ಇಲ್ಲಿ ಪ್ರತಿಯೊಂದು ರೀಸನಿಂಗ್ ಕ್ವಶನ್ಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಸ್ನೇಹಿತರಲ್ಲಿ ಸಾದೃಶ್ಯವನ್ನು ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಸೆವೆಂಟಿ ನೈನ್ ಅಥವಾ ಎಪ್ಪತ್ತೊಂಬತ್ತು, ಅದೇ ರೀತಿ ತೊಂಬತ್ತಾರನ್ನು ಕೊಟ್ಟಿದ್ದಾರೆ. ಮುಂದಿನ ಎರಡು ಸಂಖ್ಯೆಗಳನ್ನು ನೀವು ಇಲ್ಲಿ ಕಂಡುಹಿಡಿಯಬೇಕು. ಸ್ನೇಹಿತರೆ, ಇಲ್ಲಿ ಇದಕ್ಕೆ ಇದಕ್ಕೆ ಇರೋ ವ್ಯತ್ಯಾಸವನ್ನು ನೀವು ಇಲ್ಲಿ ಮೊದಲಿಗೆ ಕಂಡುಕೊಳ್ಳಬೇಕು. ಸ್ನೇಹಿತರೆ, ಇದಕ್ಕೆ ಇದಕ್ಕೆ ಇರೋ ವ್ಯತ್ಯಾಸ ಇಲ್ಲಿ ಕೇವಲ ಹದಿನೇಳು ಆಗಿರ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಈಗ ಒನ್ನೂರ ತೊಂಬತ್ತಾರಕ್ಕೆ ನೀವು ಹದಿನೇಳನ್ನು ಕೂಡಿಸಿದರೆ ಯಾವ ನಂಬರನ್ನು ಬರುತ್ತೆ ಅಂತ ನೋಡ್ಕೋಬೇಕಾಗ್ತದೆ. ಸ್ನೇಹಿತರೆ, ಹಾಗಿದ್ದರೆ ತೊಂಬತ್ತಾರಕ್ಕೆ ನೀವು ಹದಿನೇಳನ್ನು ಸೇರಿಸಿದರೆ ಸ್ನೇಹಿತರಲ್ಲಿ ಒನ್ನೂರ ಹದಿಮೂರು ಬರ್ತದೆ. ಹಾಗಿದ್ದರೆ ಇದಕ್ಕೆ ಸರಿಯಾದ ಉತ್ತರ ಸ್ನೇಹಿತರಿದು ಒನ್ನೂರ ಹದಿಮೂರು ಆಗಬೇಕಿತ್ತು, ತಪ್ಪಾಗಿ ಒನ್ನೂರ ಹದಿನಾಲ್ಕು ಆಗಿದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಒನ್ನೂರ ಹದಿನಾಲ್ಕು ಸಾರಿ ಒನ್ನೂರ ಹದಿಮೂರು ಮತ್ತು ಒನ್ನೂರ ಮೂವತ್ತು ಆಗ್ತದೆ. ನೆಕ್ಸ್ಟ್ ಅದೇ ರೀತಿ ನೆಕ್ಸ್ಟ್ ಕ್ವಶನನ್ನು ಕೂಡ ನೋಡೋಣ. ಸ್ನೇಹಿತರಲ್ಲಿ ಕೆಳಗಿನ ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಲ್ಲಿ ನೀಡಿರುವ ಪರ್ಯಾಯಗಳಿಂದ ಬೆಸವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿರ್ತಾರೆ. ಸ್ನೇಹಿತರಿಗೆ R R B group D ಆಗಿರ್ಬೋದು, ಅದೇ ರೀತಿ ಆರ್ ಪಿ ಎಫ್ ಆಗಿರ್ಬೋದು, ಅದೇ ರೀತಿ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಏನು ಎಕ್ಸಾಮ್ ನಡೆಸ್ತಾರ ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ ಕೂಡ ಈಗ ಕನ್ನಡದಲ್ಲೇ ಇರ್ತಾವೆ. ಸ್ನೇಹಿತರೆ, ನೀವು ಇಲ್ಲಿ ಕೆಲವು ಪದಗಳನ್ನು ಕನ್ನಡದಲ್ಲಿ ಸರಿಯಾದ ರೀತಿಯಲ್ಲಿ ತಿಳಿದುಕೊಳ್ಳೋದನ್ನು ಕಲಿಬೇಕಾಗ್ತದೆ. ಯಾಕಂದ್ರೆ ಆಲ್ಮೋಸ್ಟ್ ಈಗ ಎಲ್ಲರೂ ಇಂಗ್ಲೀಷ ಕನ್ನಡ ಎರಡು ಮಿಕ್ಸ್ ಮಾಡಿ ಓದಿರ್ತೀರಿ. ಅದಕ್ಕಾಗಿ ಇಲ್ಲಿ ಕನ್ನಡ ಮತ್ತು ಸರಿಯಾದ ಪದಗಳನ್ನು ಕೂಡ ಇಲ್ಲಿ ತಿಳಿದುಕೊಳ್ಬೇಕಾಗ್ತದೆ. ಸ್ನೇಹಿತರೆ, ಅಲ್ಲಿ ಎಕ್ಸಾಮಲ್ಲಿ ನೀವು ಕನ್ನಡವನ್ನು ಆಯ್ಕೆ ಮಾಡಿಕೊಂಡ್ರೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಕೂಡ ಇರ್ತದೆ. ಆದರೂ ಕೂಡ ಇಲ್ಲಿ ಕನ್ಫ್ಯೂಸ್ ಆಗೋದು ಬೇಡ ಅಂತೇಳಿ ಅದಕ್ಕಾಗಿ ನೀವು ಸರಿಯಾದ ರೀತಿಯಲ್ಲಿ ಕನ್ನಡವನ್ನು ಕೂಡ ಇಲ್ಲಿ ಸರಿಯಾಗಿ ಒಂದಿಷ್ಟು ಪದಗಳನ್ನ ಅರ್ಥವನ್ನು ತಿಳಿದುಕೊಳ್ಬೇಕಾಗ್ತದೆ. ಸ್ನೇಹಿತರೆ, ಈ ನಂಬರ್ಸ್ಗಳನ್ನ ಇಲ್ಲಿ ಕೊಟ್ಟಿದ್ದರು ನಿಮಗೆ. ಹಾಗಿದ್ರೆ ಈ ನಂಬರ್ಸನ್ನು ನೀವು ಟ್ಯಾಲಿ ಮಾಡಿಕೊಂಡು ಇಲ್ಲಿರುವ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಬೇಕಾಗ್ತದೆ. ಸ್ನೇಹಿತರೆ, ಮೊದಲಿಗೆ ಈ ನಂಬರ್ ಹೇಗೆ ಬಂತಂತ ನೀವು ಕಂಡುಕೊಳ್ಬೇಕಾಗ್ತದೆ. ಮೊದಲಿಗೆ ಎಂಟರ ಗಣ ಮಾಡಬೇಕು. ಸ್ನೇಹಿತರೆ, ನಾನು ಆಲ್ರೆಡಿ ಒಂದು ರೀಸನಿಂಗ್ ಕ್ಲಾಸನ್ನು ತೊಗೊಂಡಿದ್ದೆ. ರೀಸನಿಂಗ್ ಕ್ಲಾಸಲ್ಲಿ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಒಂದರಿಂದ ಮೂವತ್ತರವರೆಗೆ ಗಣಗಳು, ಅದೇ ರೀತಿ ಸ್ಕ್ವೇರ್ ರೂಟು ಸ್ಕ್ವೇರ್ ಬರಬೇಕು, ಅದೇ ರೀತಿ ಮಗ್ಗಿ ಕೂಡ ಬರ್ಬೇಕಂತ ಆಲ್ರೆಡಿ ಹೇಳಿದೆ. ಅದೇ ರೀತಿ ಎ ಬಿ ಸಿ ಡಿ ಏನು ಇಪ್ಪತ್ತಾರು ಅಕ್ಷರಗಳದಲ್ಲ, ಯಾ ಎ ಬಿ ಎಗೆ ಎಷ್ಟು ಯಾವ್ದು ಬರ್ತದ, ಬಿಗೆ ಎಷ್ಟು ಬರ್ತದೆ ಅಂತೇಳಿ ಆ ನಂಬರ್ಸನ್ನು ಕೂಡ ನೀವು ಸರಿಯಾದ ರೀತಿಯಲ್ಲಿ ಪ್ರಾಕ್ಟೀಸನ್ನು ಮಾಡಬೇಕು. ಯಾಕಂದರೆ ಎಕ್ಸಾಮಲ್ಲಿ ನಿಮಗೆ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ರೀಸನಿಂಗಲ್ಲಿ ನೀವು ಹೆಚ್ಚಿನ ಟೈಮನ್ನು ತೆಗೆದುಕೊಂಡು ನೀವೇನಾದರೂ ಆನ್ಸರನ್ನು ನೀಡಿದರೆ ಮುಂದಿನ ಪ್ರಶ್ನೆಗಳನ್ನು ನೀವು ಸರಿಯಾದ ಆನ್ಸರನ್ನು ನೀಡೋಕ್ಕಾಗಲ್ಲ. ಅದಕ್ಕಾಗಿ ಇವನು ಕೂಡ ನೀವು ನೆನಪಿಟ್ಟುಕೊಳ್ಬೇಕಾಗ್ತದೆ. ಸ್ನೇಹಿತರಲ್ಲಿ ಎಂಟರ ಗಣನ ಐದುನೂರ ಹನ್ನೆರಡು ಬರ್ತದೆ. ಅದರಲ್ಲಿ ಎರಡು ಮೈನಸ್ ಮಾಡಿ ಐದುನೂರ ಹತ್ತಂತ ಹಚ್ಚಿದ್ದಾರೆ. ಅದೇ ರೀತಿಯಲ್ಲಿ ಹನ್ನೆರಡರ ಗಣ ಹದಿನೇಳುನೂರ ಇಪ್ಪತ್ತೆಂಟು ಆಗ್ತದೆ. ಅದರಲ್ಲಿ ಎರಡು ನೆಗೆಟಿವ್ ಮಾಡಿ ಹದಿನಾರು ನೂರ ಇಪ್ಪತ್ತಾರು ಅಂತ ಹಚ್ಚಿದ್ದಾರೆ. ಅದೇ ರೀತಿಯಲ್ಲಿ ಹದಿಮೂರರ ಗಣನ ಮಾಡಿ ಮೂರು ನೆಗೆಟಿವನ್ನು ಮಾಡಿ ಇಲ್ಲಿ ನಿಮಗೆ ಈ ಉತ್ತರ ಸರಿಯಾಗಿ ಇರ್ತದೆ. ನಾನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ ಕಾಣೆಯಾದ ಪದವನ್ನು ಹುಡುಕಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಕಾಣೆಯಾದ ಪದವನ್ನು ಹುಡುಕಿ ಅಂದಾಗ ಇಲ್ಲಿ ಮೊದಲಿಗೆ ಏನನ್ನು ಉಪಯೋಗಿಸಿ ಮಾಡಿದ್ದಾರೆ ಅಂತ ಅದನ್ನು ಕೂಡ ನೋಡ್ಕೋಬೇಕು. ಮೊದಲಿಗೆ ಮೂರು ನಂಬರಲ್ಲಿ ಡಿಫ್ರೆನ್ಸ್ ನೋಡಿದರೆ ಇಲ್ಲಿ ಡಿಫ್ರೆನ್ಸ್ ಚೇಂಜ್ ಆಗಿದೆ. ಇಲ್ಲಿ ನೋಡ್ಕೋಬೋದು, ಇಲ್ಲಿ ನಾಲ್ಕರಿಂದ ಐದಕ್ಕೆ ಕೇವಲ ಒಂದಿದೆ, ಐದರಿಂದ ಏಳಕ್ಕೆ ಎರಡಿದೆ. ಹಾಗಿದ್ರೆ ಇದು ಸರಿಯಾದ ಡಿಫ್ರೆನ್ಸನ್ನು ಕೊಟ್ಟಿಲ್ಲ. ಅದೇ ರೀತಿ ಇಲ್ಲಿ ಹದಿನಾರರಿಂದ ಏಳರಿಂದ ಹದಿನಾರಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆಯಪ್ಪ ಅಂದ್ರೆ ಒಂಬತ್ತು ಡಿಫ್ರೆನ್ಸ್ ಇದೆ. ಹೀಗಾಗಿ ಇದು ಡಿಫ್ರೆನ್ಸ್ ಕೂಡ ತಪ್ಪಾಗ್ತದೆ. ಹಾಗಿದ್ರೆ ಮತ್ತೇನಾದರೂ ಮೆಥಡನ್ನು ಮಾಡಿದಾರೆ ಅಂತ ನೋಡಿದರೆ ಸ್ನೇಹಿತರೆ, ಇವನು ಮೂರನ್ನು ಕೂಡಿಸಿ ನೋಡಬೇಕು. ಇಲ್ಲಿ ಮೂರನ್ನು ಕೂಡಿಸಿ ನೋಡಿದರೆ ಇಲ್ಲಿ ಹದಿನಾರು ಆಗ್ತದೆ. ಅದೇ ರೀತಿ ಇಲ್ಲಿ ನೆಕ್ಸ್ಟ್ ಮೂರು ಸಂಖ್ಯೆಗಳನ್ನ ಕೂಡಿಸಿ ನೋಡಬೇಕು, ಹದಿನಾರು, ಹದಿನೈದು, ಅದೇ ರೀತಿ ಐದು. ಏನು ಮೂರನ್ನು ಕೂಡಿಸಿದರೆ ಸರಿಯಾದ ಉತ್ತರ ನಿಮಗೆ ಇಪ್ಪತ್ತೆಂಟು ಬರುತ್ತೆ. ಹಾಗಿದ್ರೆ ಇದು ಮೂರು ಅಂಕಿಗಳ ಒಟ್ಟು ಮೊತ್ತವನ್ನು ಈಗ ಮುಂದಿನ ಸಂಖ್ಯೆನ ಹಚ್ತಾ ಇದ್ದಾರೆ. ಈ ಮೂರು ಕೂಡಿಸಿ ಇಲ್ಲಿ ಹಚ್ಚಿದ್ದಾರೆ, ಅದೇ ರೀತಿ ಈ ಮೂರು ಕೂಡಿಸಿ ಇಲ್ಲಿ ಹಚ್ಚಿದ್ದಾರೆ, ಅದೇ ರೀತಿ ಈ ಮೂರನ್ನು ಕೂಡಿಸಿ ಇಲ್ಲಿ ಹಚ್ಚಿದ್ದಾರೆ. ಅದಕ್ಕಾಗಿ ನಾವು ಒಟ್ಟು ಸಂಖ್ಯೆಗಳ ಕೂಡಿಸಿಕೊಂಡಂದ್ರೆ ಮೂರು ಸಂಖ್ಯೆಗಳ ಹಿಂದಿನ ಮೂರು ಸಂಖ್ಯೆಗಳು ಈ ಸಂಖ್ಯೆ ತಪ್ಪು, ಈ ಸಂಖ್ಯೆ ಪಡಿಬೇಕಪ್ಪ ಅಂದ್ರೆ ನಾವು ಈ ಸಂಖ್ಯೆ ಪಡಿಬೇಕಂದ್ರೆ ಹಿಂದಿಂದ ಒಂದು, ಎರಡು, ಮೂರು ಈ ಮೂರು ಸಂಖ್ಯೆಗಳನ್ನ ಕೂಡಿಸಿದರೆ ನಿಮಗೆ ಐವತ್ತೊಂದು ಬರ್ತದೆ. ಅದಕ್ಕಾಗಿ ಸರಿಯಾದ ಉತ್ತರ ಯಾವ್ದಾಗ್ತದಪ್ಪ ಅಂದ್ರೆ ಈಗ ತೊಂಬತ್ತೈದಕ್ಕೆ ಅಂದರೆ ಈ ತೊಂಬತ್ತೈದನ್ನು ಪಡಿಬೇಕಪ್ಪ ಅಂದ್ರೆ ನಾವು ತೊಂಬತ್ತೈದು, ಐವತ್ತೊಂದು, ಇಪ್ಪತ್ತೆಂಟು ಈ ಮೂರು ಸಂಖ್ಯೆಗಳನ್ನ ಕೂಡಿಸಿದಾಗ ನಿಮ್ಗೆ ಒಂದುನೂರ ಎಪ್ಪತ್ನಾಲ್ಕು ಬರ್ತದೆ. ಹಾಗಿದ್ರೆ ಸರಿಯಾದ ಉತ್ತರ ಒಂದುನೂರ ಎಪ್ಪತ್ನಾಲ್ಕು. ಸ್ನೇಹಿತರ, ರೀಸನಿಂಗ್ ತುಂಬ ಈಸಿ ಇರ್ತದೆ, ಬಟ್ ನಾವು ತಿಳಿದುಕೊಳ್ಳೋ ಮೆಥಡ್ ಮೇಲೆ ಡಿಪೆಂಡ್ ಆಗಿರ್ತದೆ. ಸ್ನೇಹಿತರ, ರೀಸನಿಂಗ್ಗೆ ಸಂಬಂಧಿಸಿದ ಕಂಟಿನ್ಯೂಸ್ ನಿಮಗೇನಾದರೂ ಕ್ಲಾಸ್ ಬೇಕಾಗಿತ್ತಂದ್ರೆ ಆದಷ್ಟು ಕಮೆಂಟ್ ಮೂಲಕ ಎಸ್ ಅಂತ ಹಾಕಿ, ನಾವು ಪ್ರತಿನಿತ್ಯ ಕ್ಲಾಸನ್ನು ಕೂಡ ಹೇಳ್ತೀವಿ. ಇದೇ ರೀತಿ ಕಂಪ್ಲೀಟ್ ರೀಸನಿಂಗ್ ಕ್ಲಾಸನ್ನು ಕೂಡ ತೆಗೆದುಕೊಳ್ತೀವಿ. ಅದಕ್ಕಾಗಿ ಯಾರಿಗಾದ್ರೂ ಕಂಪ್ಲೀಟ್ ಕ್ಲಾಸ್ ಬೇಕಾಗಿತ್ತಂದ್ರೆ ಎಸ್ ಅಂತ ಕಮೆಂಟ್ ಮೂಲಕ ಹೇಳಿ. ನಾನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ ಇದನ್ನು ಪೂರ್ಣಗೊಳಿಸಿ ಅಂತ ಹೇಳಿದ್ದಾರೆ. ಸಾದೃಶ್ಯವನ್ನು ಪೂರ್ಣಗೊಳಿಸಿ ಅಂತ ಹೇಳಿದ್ದಾರೆ. ಎಂಟು ಎಂಟು ಹೇಗೆ ಬರ್ತದಪ್ಪ ಅಂದ್ರೆ ಎಂಟು ಒಂದಲೇ ಎಂಟು ಬರ್ತದ. ಅದೇ ರೀತಿ ನಾಲ್ಕು ಎರಡಲೇ ಎಂಟು ಬರ್ತದ. ನೆಕ್ಸ್ಟ್ ಮ ಎರಡರ ಗಣ ಮಾಡಿದರೆ ಎಂಟು ಬರ್ತದೆ. ಹಾಗಿದ್ರೆ ಇಷ್ಟೆಲ್ಲ ಈ ರೀತಿ ಬರ್ತದಲ್ಲ, ಇದನ್ನು ಕೂಡ ನಾವು ಯಾವ ರೀತಿ ಬರುತ್ತಂತ ತಿಳ್ಕೊಬೇಕಾಗ್ತದ. ಇನ್ನು ಅದೇ ರೀತಿಯಲ್ಲಿ ಎರಡರ ಗಣ ಅಂತ ಮಾಡಿದಾರ. ಈಗ ಎಂಟು ಅಂತ ಬರುತ್ತೆ, ಎಂಟು ಎರಡಲೇ ಹದಿನಾರು, ಹದಿನಾರು ಅಂತೂ ಇಲ್ಲಿಲ್ಲ. ಅದಕ್ಕಾಗಿ ಅದೇ ರೀತಿ ಹದಿನಾರಕ್ಕೆ ನಾವು ಒಂದನ್ನು ಪ್ಲಸ್ ಮಾಡಿ ನೋಡೋಣ ಅಥವಾ ನೆಗೆಟಿವ್ ಮಾಡಿ ನೋಡೋಣ, ಅದು ಕೂಡ ಇಲ್ಲಿ ಬರೋದಿಲ್ಲ. ಅದಕ್ಕಾಗಿ ಇಲ್ಲಿ ಎಂಟರ ಗಣ ಒಂದು ತೆಗೆದುಕೊಳ್ಳೋಣ. ಅದೇ ರೀತಿ ನೆಕ್ಸ್ಟ್ ಇಲ್ಲಿ ಏನು ತೊಗೊಂಡ್ರೆ ಮೂರರ ಗಣನ ತೆಗೆದುಕೊಂಡ್ರೆ ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು. ಇಲ್ಲಿ ಇಪ್ಪತ್ತೇಳನ್ನು ಹಚ್ಚೋ ಬದಲಿ ಒಂದು ನೆಗೆಟಿವ್ ಮಾಡಿದ್ದಾರೆ, ಸಾರಿ ಪ್ಲಸ್ ಮಾಡಿದ್ದಾರೆ. ಇಲ್ಲಿ ಇಪ್ಪತ್ತೆಂಟನ್ನು ಹಚ್ಚಿದ್ದಾರೆ. ಸ್ನೇಹಿತರಲ್ಲಿ ಒಂದು ಪ್ಲಸ್ ಮಾಡಿದರೆ ಇಪ್ಪತ್ತೆಂಟು ಆಯ್ತು. ಅದೇ ರೀತಿ ನೆಕ್ಸ್ಟ್ ಇಲ್ಲಿ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ಕೂಡ ಮೂರರ ಗಣವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಮಾಡೋಲ್ಲ, ಎರಡರ ಗಣ ಇರ್ತದೆ. ಅದೇ ರೀತಿ ಇಲ್ಲಿ ಮೂರರ ಗಣವನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ನಾವನ್ನು ಕಂಡುಹಿಡಿಬೇಕು. ಹಾಗಿದ್ರೆ ನೆಕ್ಸ್ಟ್ ಯಾವುದಪ್ಪ ಅಂದ್ರೆ ನಾಲ್ಕರದು. ನಾಲ್ಕು ಇಂಟು ನಾಲ್ಕು ಇಂಟು ನಾಲ್ಕು ಮಾಡಿರಿ, ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು. ಅರವತ್ನಾಲ್ಕಕ್ಕೆ ಇಲ್ಲಿ ಏನು ಮಾಡಿದ್ರೆ ಪ್ಲಸ್ ಮಾಡಿದರೆ ಅರವತ್ತೈದು. ಹಾಗಿದ್ರೆ ಸರಿಯಾದ ಉತ್ತರ ಅರವತ್ತೈದು ಸರಿಯಾಗಿರ್ತದೆ.
ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ಒಂದು ನಿರ್ದಿಷ್ಟ ಸಂಖ್ಯೆಯಲ್ಲಿ ಭಾಷೆಯಲ್ಲಿ G I R D L E ಅನ್ನು H J S C K D ಎಂಬುದಾಗಿ ಬರೆಯಲಾಗಿದೆ. ಅದೇ ಭಾಷೆಯಲ್ಲಿ ಎಸ್ ಎಲ್ ಸಿಲ್ವರ್ ಅಂತ ಕೂಡ ಬರೀತಾರೆ. ಆದರೆ ನಾವು ಅದನ್ನು ಎಸ್ ಎ ಎಲ್ ಈ ರೀತಿ ನಾವು ಓದಬೇಕಾಗ್ತದೆ. ಅನ್ನು ಹೇಗೆ ಬರೆಯಬಹುದು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಹಾಗಿದ್ದರೆ ಇದಕ್ಕೆ ಮೊದಲಿಗೆ ನಾವು ಈ ಎರಡು ಅಕ್ಷರಗಳಿಗೆ ಸಂಬಂಧಿಸಿದಂತೆ ವ್ಯತ್ಯಾಸವನ್ನು ಕಂಡು ಹಿಡ್ಕೋಬೇಕು. ಇಲ್ಲಿ ನೋಡಿದರೆ ನಿಮ್ಗೆ ಸಂಪೂರ್ಣವಾಗಿ ತಿಳಿತದೆ. ಅದನ್ನು ಮೇಲೆ ಕೆಳಗೆ ಬರ್ಕೊಳ್ಳಿ ಅಥವಾ ನಿಮ್ಮದೇ ಆದ ಸ್ಟೈಲಲ್ಲಿ ಕೂಡ ನೀವು ಬರ್ಕೋಬೋದು ಅಥವಾ ಮೈಂಡಲ್ಲಿ ಕೂಡ ನೀವು ಕ್ಯಾಲ್ಕುಲೇಷನ್ನ ಮಾಡ್ಬೋದು. ಸ್ನೇಹಿತರೆ, ಇಲ್ಲಿ ಮೊದಲಿಗೆ ನಾವು ಈ ಅಕ್ಷರಗಳನ್ನು ಈ ರೀತಿ ಬರೆಸಿಕೊ ಬರೆದುಕೊಳ್ಳೋಣ. ಇಲ್ಲಿ ನೋಡ್ಕೋಬೋದು, ಜಿ ಐ, ಇಲ್ಲಿ ಏನದಲ್ಲ ಇದು ಅಕ್ಷರದ ನಂಬರ್ಸ್ ಎಷ್ಟು ಬರ್ತಾ ಅಂತ ನೋಡಿದ್ವಿ. ಎ ಬಿ ಸಿ ಡಿಯಲ್ಲಿ ಏನು ನಂಬರ್ ಇತ್ತಲ್ಲ ಅದೇ ನಂಬರ್ ಇರ್ತಾವೆ ಇಲ್ಲಿ. ಇಲ್ಲಿ ನೋಡ್ಕೋಬೋದು, ಇಲ್ಲಿ ಜಿ ತಡ್ರಿ, ಇಲ್ಲಿ ಜಿ ಏಳು ನಂಬರ್, ಅದೇ ರೀತಿ ಐ ಒಂಬತ್ತು, ಆರ್ ಹದಿನೆಂಟು, ಡಿ ನಾಲ್ಕು ಈ ರೀತಿ ಇರ್ತದೆ. ಜಿಗೆ ಡಿಗೆ ಎಷ್ಟು ಫರಕಿದೆ, ಒಂದು ಪ್ಲಸ್ ಮಾಡಿದ್ದಾರೆ. ಅದೇ ರೀತಿ ಐಗೆ ಜೆಗೆ ಎಷ್ಟಿದೆ, ಅದೇ ರೀತಿ ಒಂದು ಪ್ಲಸ್. ಪ್ರತಿಯೊಂದು ಅಕ್ಷರಗಳನ್ನ ಒಂದು ಪ್ಲಸ್ಸನ್ನು ಮಾಡ್ತಾ ಹೋಗ್ತಾ ಇದ್ದಾರೆ. ಇಲ್ಲಿ ಫಸ್ಟಿಗೆ ಎರಡು ಅಕ್ಷರಗಳನ್ನ ಏನು ಮಾಡಿದ್ದಾರೆ, ಪ್ಲಸ್ ಮಾಡಿದ್ದಾರೆ. ಹಾಗಿದ್ರೆ ನಾವು ಮೊದಲಿಗೆ ಸಿಲ್ವರನ್ನು ನೆಕ್ಸ್ಟ್ ಎರಡು ಅಕ್ಷರ ಯಾವ ಬರ್ತಪ್ಪ, ಇಲ್ಲಿ ಫಸ್ಟಿಗೆ ಏನಿದೆ ಒಂದು ಎರಡು ಮೂರು, ಮೂರು ಅಕ್ಷರನ ಪ್ಲಸ್ ಮಾಡಬೇಕು. ಎಸ್ ಆದಮೇಲೆ ಮೊದಲಿಗೆ ಎಸ್ ಆದಮೇಲೆ ಟಿ ಬರ್ತದೆ. ಹಾಗಿದ್ರೆ ಟಿ ಅನ್ನೋ ಅಕ್ಷರ ನಾಲ್ಕುದರಲ್ಲಿದೆ. ಈಗ ನಾಲ್ಕು ಕೂಡ ನಮ್ಗೆ ಅಕ್ಷರ ಬೇಕಾಗ್ತವ. ಅದೇ ರೀತಿ ನೆಕ್ಸ್ಟ್ ನಾವು ಏನು ನೋಡ್ಕೋಬೇಕಪ್ಪ ಅಂದ್ರೆ ಇಲ್ಲಿ ಮೂರು ಅಕ್ಷರಗಳನ್ನ ನೆಗೆಟಿವ್ ಮಾಡಿರ್ತಾರೆ, ಅಂದ್ರೆ ಕಳೆದಿರ್ತಾರೆ, ಅದನ್ನು ಕೂಡ ನಾವಿಲ್ಲಿ ನೋಡ್ಕೋಬೇಕಾಗ್ತದೆ. ಈ ರೀತಿ ಒಟ್ಟು ಅಕ್ಷರಗಳನ್ನ ನೋಡೋ ಬದಲು ಯಾವ ಯಾವ ನಂಬರಲ್ಲಿ ಒಂದೊಂದು ಆಪ್ಷನನ್ನು ಈಗ ಒಟ್ಟು ಆಪ್ಷನ್ ರೈಟ್ ಅದಾವ. ಈಗ ಒಟ್ಟು ಆಪ್ಷನ್ದಾಗ ಟಿ ಐತಿ, ಒಟ್ಟು ಆಪ್ಷನ್ ನಾವು ಹಿಡಿದುಕೊಳ್ಬೇಕು ಅಥವಾ ಇವು ಒಟ್ಟುದ್ರಾಗ ಇದು ಬರ್ತದೆ ಅನ್ನೋ ಥರ ನಾವು ತಿಳಿದುಕೊಳ್ಬೇಕು. ನೆಕ್ಸ್ಟ್ ಅಕ್ಷರ ಲಾಸ್ಟ್ನೇದು ಏನೈತಪ್ಪ ಅಂದ್ರೆ ಇ ಐತಿ. ಇಲ್ಲಿ ಲಾಸ್ಟ್ರದಲ್ಲಿ ಒಂದು ನೆಗೆಟಿವ್ ಮಾಡಿದ್ದಾರೆ. ಅದೇ ರೀತಿ ನಾವಿಲ್ಲಿ ಆರನ್ನು ತೆಗೆದುಕೊಂಡು ಒಂದು ಅಕ್ಷರನ ಕಳೆಯೋಣ, ಅಥವಾ ಹದಿನೆಂಟು ನಂಬರ್ ಇತ್ತು, ಹತ್ತೊಂಬತ್ತು ನಂಬರ್ ಯಾವ್ದು ಇರ್ತದೆ ಕ್ಯೂ. ಹಾಗಿದ್ರೆ ಇಲ್ಲಿ ಆಪ್ಷನಲ್ಲಿ ಯಾವ್ಯಾವ ಕ್ಯೂ ಅದಾವ ಅವನಷ್ಟೇ ಇಟ್ಕೊಣ. ಇವು ಎರಡು ರಾಂಗ್, ಇದಕ್ಕೆ ಆನ್ಸರ್ ಬರಲ್ಲ, ಇವನ್ ಎರಡು ಡಿಲೀಟನ್ನು ಮಾಡಿಬಿಡೋಣ. ನೆಕ್ಸ್ಟ್ ಅದೇ ರೀತಿ ಒಂದು ಇದರಲ್ಲಿ ಅಥವಾ ಅದೇ ರೀತಿ ನೆಕ್ಸ್ಟ್ ಈ ಅಕ್ಷರನ ನೋಡೋಣ. ಇಲ್ಲಿ ಈ ಅಕ್ಷರ ಏನಿದೆ ಪ್ಲಸ್ ಅಂತ ಇದೆ. ಎ ಪ್ಲಸ್ ಒಂದು ಒಂದು ಕೊಡ್ಸಿದ್ರೆ ಬಿ ಆತ. ಹಾಗಿದ್ರೆ ಇದು ಟಿ ಬಿ ಅನ್ನೋದು ಮತ್ತು ಲಾಸ್ಟ್ ಕ್ಯೂ ಇರೋದು ಯಾವ ಅಕ್ಷರ ಇದೆ ಅಂತ ನೋಡ್ಕೋಬೇಕು. ಇದರಲ್ಲಿ ಅಂತರೂ ಇಲ್ಲ. ಹಾಗಿದ್ರೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಟಿ ಬಿ ಲಾಸ್ಟ್ ಕ್ಯೂ ಐತಲ್ಲ, ಸರಿಯಾದ ಉತ್ತರ. ಒಟ್ಟು ನೀವು ಇಲ್ಲಿ ಒಟ್ಟು ಅಕ್ಷರಗಳನ್ನ ನೋಡೋಕ್ಕಂತೂ ಅವಶ್ಯಕತೆ ಇರಲ್ಲ. ಯಾಕಪ್ಪ ಅಂದ್ರೆ ಫಸ್ಟ್ ಅಕ್ಷರ ಲಾಸ್ಟ್ ಅಕ್ಷರ ಎಷ್ಟು ಪ್ಲಸ್ ಆಗಿದೆ ಎಷ್ಟು ನೆಗೆಟಿವ್ ಆಗಿದೆ ಅಂತ ಸರಿಯಾದ ರೀತಿಯಲ್ಲಿ ತಿಳ್ಕೊಂಡ್ರೆ ಅಂದ್ರೆ ಇಲ್ಲಿ ನಿಮ್ಗೆ ಸರಿಯಾದ ಉತ್ತರ ಕೂಡ ಬರ್ತದೆ. ನಾ ಅದೇ ರೀತಿ ನೆಕ್ಸ್ಟ್ ಪ್ರಶ್ನೆ ನೋಡಿದರೆ ಸ್ನೇಹಿತರೆ, ನೀವು ಯಾವುದೇ ರೀತಿಯ ಪ್ರಶ್ನೆಗಳು ಬಂದ್ರೆ ಮೊದಲಿಗೆ ಅದರದ್ದು ನೀವು ಎಕ್ಸಾಮ್ ಸೆಂಟ್ರಲ್ಲಿ ಹೇಳ್ತಿರೋದು, ಈ ಎಕ್ಸಾಮ್ ಸೆಂಟ್ರಲ್ಲಿ ನಿಮಗೆ A B C D perfect ಬರ್ತಾವೆ, ಈ ನಂಬರ್ ಫಸ್ಟ್ ನಂಬರ್ ಯಾವುದು ಲಾಸ್ಟ್ ನಂಬರ್ ಯಾವುದು ಎಲ್ಲ ಪರ್ಫೆಕ್ಟ್ ಬರ್ತಾವೆ ಅಂದ್ರೆ ಸರಿ ಒಂದು ಸಾರಿ ಹೋಗಿ ನಿಮಗೇನು ಎಕ್ಸಾಮಲ್ಲಿ ಬರೆದು ಕೊಟ್ಟಿರ್ತಲ್ಲ ಒನ್ ನಂಬರ್ ಎರಡು ಬಿ ಸಿ ಇವನ್ನ ಸ್ವಲ್ಪ ಹೋಗಿ ರಫ್ ಹಳೆ ಕೊಟ್ಟಿರ್ತಾರೆ, ರಫ್ ಹಳೆ ಒಂದು ಸಾರಿ ಬರ್ಕೊಂಬಿಡ್ರಿ, ಯಾಕಂದ್ರೆ ನಿಮ್ಗೆ ಈಸಿ ಆಗ್ತದೆ. ಈ ರೀತಿ ಪ್ರಶ್ನೆಗಳು ಬಂದಾಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಈಗ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಪರ್ಫೆಕ್ಟ್ ಆಗಿರ್ತಾರೆ. ಆದರೂ ಸಾರಿ ಒಂದು ಸಾರಿ ಕನ್ಫ್ಯೂಸ್ ಆಗೋದು ಬೇಡ ಅಂತೇಳಿ ಒಂದು ಸಾರಿ ಹೋಗಿ ಬರ್ಕೊಂಬಿಟ್ರೆ ಅಂದ್ರೆ ಈಸಿಯಾಗಿ ಕೂಡ ನೀವು ಇಲ್ಲಿ ಸಾಲನ್ನು ಮಾಡ್ಕೋಬೋದಾಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ ಅದೇ ರೀತಿ ನೋಡೋದಾದರೆ, ಕೆಳಗಿನ ಸರಣಿಯಲ್ಲಿ ಪ್ರಶ್ನಾತ್ಮಕ ಚಿಹ್ನೆಯ ಸ್ಥಾನದಲ್ಲಿ ಬರಬಹುದಾದ ಇದು ಪ್ರಶ್ನಾತ್ಮಕ ಚಿಹ್ನೆಯಲ್ಲಿ ಬರಬಹುದಾದ ಸಂಖ್ಯೆಯನ್ನು ಕಂಡುಹಿಡ್ರಿ ಅಂತ ಹೇಳಿದ್ದಾರೆ. ಹಾಗಿದ್ರೆ ಮೊದಲಿಗೆ ನೋಡೋದಾದರೆ ಒಂದರ ಕ್ಯೂಬ್ ಎಷ್ಟಪ್ಪ ಅಂದ್ರೆ ಒಂದೇ ಇರ್ತದೆ, ಅದಕ್ಕೆ ಪ್ಲಸ್ ಎರಡನ್ನು ಮಾಡಿದ್ದಾರೆ ಅಂದ್ರೆ ಮೂರು ಬತ್ತು. ಅದೇ ರೀತಿ ಎರಡರ ಕ್ಯೂಬ್ ಎಂಟು, ಸಾರಿ ಎಂಟು, ಹಾಗಿದ್ರೆ ಪ್ಲಸ್ ಎರಡು ಎಷ್ಟಾಯಿತು, ಹತ್ತಾಯಿತು. ಅದೇ ರೀತಿ ಮೂರರ ಕ್ಯೂಬ್ ಇಪ್ಪತ್ತೇಳು ಪ್ಲಸ್ ಎರಡು ಮಾಡಿದ್ದಾರೆ. ಅದೇ ರೀತಿ ನಾಲ್ಕರ ಕ್ಯೂಬ್ ಎಷ್ಟು, ಅರವತ್ನಾಲ್ಕು ಪ್ಲಸ್ ಎರಡನ್ನು ಮಾಡಿದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಅರವತ್ತಾರು ಆಗಿರ್ತದೆ. ಈ ರೀತಿ ನೀವು ಪ್ರಶ್ನೆಗಳನ್ನು ಕೂಡ ಸಾಲ್ವ್ ಮಾಡ್ಕೋಬೋದಾಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ನೆಕ್ಸ್ಟ್ ಕೆಳಗಿನ ಗುಂಪುಗಳಲ್ಲಿ ಸಂಖ್ಯೆಯಲ್ಲಿ ಸಂಖ್ಯೆಗಳಂತೆಯೇ ಸಂಖ್ಯೆಯ ಸಂಬಂಧಿಸಿರುವ ಗುಂಪನ್ನು ಆಯ್ಕೆ ಮಾಡಿ. ಇಲ್ಲಿ ಗುಂಪು ಕೊಟ್ಟಾರ, ಇಲ್ಲಿ ಈ ನಂಬರ್ಸನ್ನು ಕೊಟ್ಟಿದ್ದಾರೆ. ಮೊದಲಿಗೆ ಐದನ್ನು ನೋಡ್ಕೋಣ. ಐದು ಇದನ್ನು ಆ್ಯಕ್ಚುರಲ್ ಆಗಿ ಐದು ಅಂತ ತಿಳ್ಕೊಂಡ್ರೆ ಐದು ಅಂತ ಬಂದ್ರೆ ನಿಮಗೆ ಎರಡು ಎರಡು ನಾಲ್ಕು ಅದು ಬರಲ್ಲ, ಅದೇ ರೀತಿ ಕ್ಯೂಬು ಬರಲ್ಲ, ಮೂರದು ಬರಲ್ಲ. ಹಾಗಿದ್ರೆ ಜಸ್ಟ್ ಒಂದು ಬೆಸ ಸಂಖ್ಯೆ ಅಥವಾ ಅವರ್ಗೀಯ ಸಂಖ್ಯೆ ಅಥವಾ ಸಾರಿ ಅವಿಭಾಜ್ಯ ಸಂಖ್ಯೆ ಅಂತ ಕೂಡ ನೀವು ಇಲ್ಲಿ ತಿಳ್ಕೋಣ. ಹಾಗಿದ್ರೆ ನೆಕ್ಸ್ಟ್ ಇದಕ್ಕೆ ಹನ್ನೆರಡು ಕೊಟ್ಟಿದ್ದಾರೆ. ಇದೊಂದು ಹನ್ನೆರಡು ಏನ ಏನೇನೆಲ್ಲ ಆಗ್ಬೋದು ಅಂತ ಅದನ್ನು ನೋಡ್ ನೋಡ್ಕೊಂಬರೋದು. ಆರಲ್ಲಿ ಹನ್ನೆರಡು ಆ ರೀತಿಯಲ್ಲಿ ಏನೇನಿಲ್ಲ. ಇಲ್ಲಿ ಗ್ಯಾಪಲ್ಲಿ ಏನು ಕೊಟ್ಟಿದ್ದೆ ಅಂದ್ರೆ ಆರಕ್ಕೆ ಮತ್ತು ಸಾರಿ ಐದಕ್ಕೆ ಮತ್ತು ಹನ್ನೆರಡಕ್ಕೆ ಇರೋ ವ್ಯತ್ಯಾಸ ನೋಡಿದ್ರೆ ಏಳು ಇರ್ತದೆ. ಅದೇ ರೀತಿ ಇಲ್ಲಿ ಎಂಟು ಇರ್ತದೆ. ನೆಕ್ಸ್ಟ್ ಸಂಖ್ಯೆ ಅಂತೂ ಇಲ್ಲ. ಈ ರೀತಿಯನ್ನು ಇಲ್ಲಿ ನಾವು ಏನಾದರೂ ಕೊಟ್ವಿ ಅಂದ್ರೆ ತಪ್ಪಾಗ್ತದೆ. ಯಾಕಂದ್ರೆ ಏಳು ಎಂಟು ಇಲ್ಲಿ ಏನಾದರೂ ಆಪ್ಷನ್ದಾಗ ಆ ನಂಬರ್ಸ್ಗಳು ಏನಾದರೂ ಅದಾವಂತ ಕೂಡ ಅದನ್ನು ಕೂಡ ನೋಡಬೇಕಾಗ್ತದೆ. ಕೆಲವೊಂದು ಸಾರಿ ಆ ರೀತಿಯನ್ನು ಕೊಟ್ಟಿರ್ತಾರೆ. ಇಲ್ಲಿ ಆಪ್ಷನಲ್ಲಿ ಅದೇ ರೀತಿ ಯಾವುದಾದ್ರೂ ಏಳು ಮತ್ತು ಎಂಟು ವ್ಯತ್ಯಾಸ ಇರೋ ಯಾವ ಅದಾವಂತ ನೋಡಿದ್ವಿ ಅಂದ್ರೆ ಇಲ್ಲಿ ಯಾವುದೇ ರೀತಿ ಯಾವೂ ಇಲ್ಲ. ಹಾಗಿದ್ದರೆ ಆಗಿದ್ದು ವ್ಯತ್ಯಾಸ ಮೇಲಿಂದನ ಕೊಟ್ಟಿಲ್ಲ. ನೆಕ್ಸ್ಟ್ ಯಾವ ರೀತಿ ನೋಡಿದಾರೆ ಸ್ನೇಹಿತರೆ, ಐದು ಎರಡಲಿ ಹತ್ತು, ಇದು ಓಕೆ, ಐದು ಎರಡಲಿ ಹತ್ತು, ಅದರ ಹನ್ನೆರಡು ಬತ್ತು, ಇದಕ್ಕೆ ಪ್ಲಸ್ ಆ್ಯಡ್ ಮಾಡ್ಕೊಂಡು ನೋಡಿದಾರೆ ಅದೇ ರೀತಿ ನೋಡೋಣ. ಅದೇ ರೀತಿ ಇನ್ನು ಹತ್ತೆರಡಲಿ ಇಪ್ಪತ್ತಾಗಿರ್ತದೆ. ಯಾಕಂದ್ರೆ ಇಪ್ಪತ್ತಲ್ಲಿ ಸಾರಿ ಇಪ್ಪ ಹತ್ತೆರಡಲಿ ಅಲ್ಲ, ಹನ್ನೆರಡು ಎರಡಲಿ ಇಪ್ಪತ್ನಾಲ್ಕು ಆಗಿರ್ತದೆ. ಇಲ್ಲಿ ಇಪ್ಪತ್ನಾಲ್ಕು ಅಂದ್ರೆ ಇಪ್ಪತ್ತನ್ನು ಕೊಟ್ಟಿದ್ದಾರೆ. ಇಲ್ಲಿ ನೆಗೆಟಿವನ್ನು ಕೂಡ ನಾವು ಮಾಡ್ಬೋದು. ಇಲ್ಲಿ ಪ್ಲಸ್ ಎರಡನ್ನು ಮಾಡಿದ್ದಾರೆ, ಇಲ್ಲಿ ನೆಗೆಟಿವ್ ಎರಡನ್ನು ನೆಗೆಟಿವ್ ನಾಲ್ಕನ್ನು ಮಾಡಿದ್ರು ಕೂಡ ಟ್ರೈ ಮಾಡೋಣ. ಅದೇ ರೀತಿ ಇಲ್ಲಿ ಏನಾದರೂ ಆಪ್ಷನ್ಗಳು ಅದಾವ ಅಂಥೇಳಿ ಇಲ್ಲಿ ಮೊದಲಿಗೆ ನೋಡೋಣ. ಮೂರು ಮೂರಲೇ ಒಂಬತ್ತು, ಇಲ್ಲಿ ನಮ್ದು ಆಲ್ರೆಡಿ ಇದು ಪ್ಲಸ್ ಎರಡಿದೆ, ಇದು ಪ್ಲಸ್ ನೆಗೆಟಿವ್ ನಾಲ್ಕಿದೆ. ಆ ರೀತಿ ನಾವು ನೋಡಬೇಕು. ಮೂರು ಎರಡಲೇ ಮೂರು ಮೂರಲೇ ಒಂಬತ್ತು ಆಗ್ತದೆ, ಇದು ಬರಲ್ಲ, ಇದು ತಪ್ಪಾಯಿತು. ಅದೇ ರೀತಿ ಇದನ್ನು ಕೂಡ ಒಂದು ಎರಡು ಇದು ತಪ್ಪಿದೆ, ನಾಲ್ಕು ಎರಡಲೇ ಎಂಟು, ಹಾಗಿದ್ರೆ ಇದು ಕೂಡ ಚಾನ್ಸಸ್ ಇರ್ಬೋದಲ್ಲ, ಇದನ್ನು ಕೂಡ ನೋಡ್ಕೊಂಬಿಡೋಣ. ಇದನ್ನು ನೋಡೋ ಮೊದಲು ಇದಕ್ಕೆ ಇದು ಇದನ್ನು ಕೂಡ ನೋಡೋಣ. ನಾಲ್ಕು ಎರಡಲೇ ಎಂಟು, ಎಂಟು ಎರಡು ಹತ್ತು, ಪ್ಲಸ್ ಎರಡು ಬತ್ತಾ ಇಲ್ಲಿ, ನಾ ಹತ್ತು ಎರಡಲೇ ಇಪ್ಪತ್ತು, ಇಲ್ಲಿ ನೆಕ್ಸ್ಟ್ ಬರ್ಬೇಕು ನಮಗೆ ಮೈನಸ್ ನಾಲ್ಕು ಬರಬೇಕು. ಹಾಗಿದ್ರೆ ಹತ್ತು ಎರಡಲೇ ನಾಲ್ಕು ಅಂದ್ರೆ ಮೈನಸ್ ನಾಲ್ಕು ಬರಲ್ಲ, ಇಲ್ಲಿ ಎರಡು ಬರುತ್ತೆ. ಅದಕ್ಕಾಗಿ ಇದಕ್ಕೆ ಸರಿಯಾದ ಆಪ್ಷನ್ ಇಲ್ಲಿರ್ತದೆ ನೋಡ್ಕೋಬೋದು. ಏಳು ಎರಡಲೇ ಹದಿನಾಲ್ಕು ಪ್ಲಸ್ ಎರಡು ಹದಿನಾರು, ಹದಿನಾರಲ್ಲೇ ಮೂವತ್ತೆರಡು, ಮೂವತ್ತೆರಡು ಮೈನಸ್ ಇಪ್ಪತ್ತು ಮೈ ನಾಲ್ಕು ಮಾಡಿದ್ರೆ ಇಪ್ಪತ್ತೆಂಟು, ಇದಕ್ಕೆ ಸರಿಯಾದ ಉತ್ತರ. ಸ್ನೇಹಿತರಲ್ಲಿ ಇಲ್ಲಿ ಥಿಂಕಿಂಗ್ ಮಾಡ್ಕೊಂಡು ಬರೀ ಇಲ್ಲಿ ಆಪ್ಷನನ್ನು ನೋಡಿ ನೀವು ಉತ್ತರನ ನೀಡಬೇಕಾಗ್ತದೆ. ಆಪ್ಷನ್ ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಒಂದೊಂದು ಸಾರಿ ಇಲ್ಲಿ ನಾ ಏನು ಹೇಳಿದೆ, ಫಸ್ಟಿಗೆ ಪ್ಲಸ್ಸನ್ನು ಮಾಡಿದ್ವಲ್ಲ, ಆ ರೀತಿ ಪ್ಲಸ್ಸನ್ನು ಮಾಡಿ ಕೂಡ ಇಲ್ಲಿ ಆಪ್ಷನಲ್ಲಿ ಏನಾರು ಉತ್ತರ ಇದ್ರೆ ಆ ರೀತಿ ಸರಿಯಾಗಿ ಉತ್ತರ ನೋಡಬೇಕು. ಇದು ರೀಸನಿಂಗ್ ಏನದ, ತಲೆ ಓಡಿಸಿ ಕೊಡೋದು ಉತ್ತರ ಅಷ್ಟ, ಅವ್ರೇನು ಟ್ವಿಸ್ಟ್ ಕೊಟ್ಟಿರಲ್ಲ ಜಾಸ್ತಿ, ಅಲ್ಲೇ ಇರ್ತದೆ. ಪ್ಲಸ್ ಎರಡರ ಮಾಡಿರ್ತಾರೆ, ಮೈನಸ್ ಎರಡರ ಮಾಡಿರ್ತಾರೆ, ಈ ರೀತಿ ಕೊಟ್ಟಿರ್ತಾರೆ. ಪ್ಲಸ್ ಒಂದರ ಮಾಡಿರ್ತಾರೆ. ಒಮ್ಮೊಮ್ಮೆ ಏನು ಮಾಡ್ತಾರೆ ಅಂದ್ರೆ ಮೊದಲಿಗೆ ಐದರ ಗಣ ಮಾಡಿರ್ತಾರೆ, ಅದಕ್ಕೆ ಪ್ಲಸ್ ಎರಡರ ಮಾಡಿರ್ತಾರೆ, ಇದಕ್ಕೆ ಪ್ಲಸ್ ಪ್ಲಸ್ ಐದರ ಮಾಡಿರ್ತಾರೆ, ನೆಗೆಟಿವ್ ಐದರ ಮಾಡಿರ್ತಾರೆ, ಈ ರೀತಿ ಮಾಡಿರ್ತಾರೆ. ಘನ ಕೊಟ್ಟಿರ್ತಾರೆ ಅಥವಾ ಒಮ್ಮೊಮ್ಮೆ ವರ್ಗಮೂಲ ಕೊಟ್ಟಿರ್ತಾರೆ. ಈ ರೀತಿ ಕೊಟ್ಟಿರ್ತಾರೆ. ಅವ್ನು ಸರಿಯಾದ ರೀತಿಯಲ್ಲಿ ನಾವು ನೋಡಿಕೊಂಡು ಅಲ್ಲೇ ಉತ್ತರಿಸ್ಬೇಕಾಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಪ್ರಶ್ನೆ ನೋಡಿದರೆ, ಕಾಲೇಜು ಕಾಲೇಜು ವಿದ್ಯಾರ್ಥಿಗಳು, ಹಾಡುಗಾರರು, ನೃತ್ಯಗಾರರು, ಇವು ಎಲ್ಲರೂ ಕೂಡ ಒಂದರ್ಬೇಕು. ಕಾಲೇಜು ವಿದ್ಯಾರ್ಥಿಗಳೊಳಗೆ ಹಾಡುಗಾರರು ಇರ್ತಾರೆ, ನೃತ್ಯಗಾರರು ಇರ್ತಾರೆ, ಅಂದ್ರೆ ಡ್ಯಾನ್ಸ್ ಮಾಡೋರು ಇರ್ತಾರೆ, ಹಾಡು ಹಾಡೋರು ಇರ್ತಾರೆ. ಈ ರೀತಿ ನಾವು ನೋಡಬೇಕು. ಹಾಗಿದ್ರೆ ಇದೊಂದು ಕಾಲೇಜ್ ಅನ್ಕೋಣ. ಕಾಲೇಜ್ ಅನ್ಕೊಂಡು ಅದ್ರಾಗ ಹಾಡುಗಾರರು ಇರ್ತಾರೆ, ನೃತ್ಯಗಾರರು ಇರ್ತಾರೆ ಅಂದ್ರೆ ಇದು ಸರಿ ಆಗ್ತದೆ. ಆದರೆ ಅವರು ಕಾಲೇಜು ವಿದ್ಯಾರ್ಥಿಗಳಂತ ಕೊಟ್ಟಾರ, ಅದಕ್ಕಾಗಿ ಇದು ರಾಂಗ್ ಆಗ್ತದೆ. ಅದೇ ರೀತಿ ಇದನ್ನು ಕೂಡ ನೋಡ್ಕೋಬೋದು. ಇದು ಕಾಲೇಜು ಕಾಲೇಜು ವಿದ್ಯಾರ್ಥಿಗಳು, ಹಾಡುಗಾರರು, ನೃತ್ಯಗಾರರು ಅಂತ ಹೇಳಿ ಕೊಟ್ಟಿದ್ರೆ ಈ ರೀತಿ ಕರೆಕ್ಟ್ ಆಗ್ತಿದ್ದ. ಆದರೆ ಇಲ್ಲಿ ಬರೀ ಕೇವಲ ಕಾಲೇಜ್ ಅಂತ ಕೊಟ್ಟಿದ್ರಂದ್ರೆ ಇದು ಇದು ಕರೆಕ್ಟ್ ಆಗ್ತಿದ್ದು. ಅದರಲ್ಲಿ ನೆಕ್ಸ್ಟ್ ಆಪ್ಷನ್ ಏನು ಕೊಟ್ಟಿರ್ತಾರೆ ಅದ್ರ ಮೇಲೆ. ಆದರೆ ಇಲ್ಲಿ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಹಾಡುಗಾರರು, ಅದೇ ರೀತಿ ನೃತ್ಯಗಾರರು. ಕಾಲೇಜಿನಾಗಿರೋ ವಿದ್ಯಾರ್ಥಿಗಳು ಅದರ ಒಂದಿಷ್ಟು ಹಾಡುಗಾರನು ಇರ್ತಾರೆ, ನೃತ್ಯಗಾರರು ಇರ್ತಾರೆ. ಹಾಗಿದ್ರೆ ನಾವು ಇಲ್ಲಿ ಒಟ್ಟರು ಕೂಡ ಸಮನಾಗಿ ನೋಡೋದಾದ್ರೆ ಇಲ್ಲಿರ್ತದೆ. ಇದು ಒಂದು ಕಾಲೇಜ, ಕಾಲೇಜ್ನಾಗ ಒಂದಿಷ್ಟು ಮಂದಿ ನೃತ್ಯಗಾರರು, ಒಂದಿಷ್ಟು ಜನ, ಅದರ ಒಂದಿಷ್ಟು ಜನ ಹಾಡುಗಾರರು, ಉಳಿದಿದ್ದು ಕಾಲೇಜು ವಿದ್ಯಾರ್ಥಿಗಳು. ಇದಕ್ಕೆ ಸರಿಯಾದ ಉತ್ತರ ಸಿ ಆಗಿರ್ತದೆ. ನೆಕ್ಸ್ಟ್ ನೋಡೋದಾದರೆ ಓ ಆಕೃತಿಗಳು ಬಂದು ಸ್ನೇಹಿತನ ಆಕೃತಿಗಳಿಗೆ ಸಂಬಂಧಿಸಿದಂತೆ ಎಣಿಕೆ ಯಾವ ರೀತಿ ಮಾಡೋದು, ತ್ರಿಭುಜ ಹೆಂಗೆ ಎನಿಸೋದು, ಚೌಕ ಹೆಂಗೆ ಎನಿಸೋದು, ಅದೇ ರೀತಿ ಆಯತೆ ಹೇಗೆ ಎನಿಸೋದು, ಅದೇ ರೀತಿ ಚತುರ್ಭುಜಗಳನ್ನ ಯಾವ ರೀತಿ ಲೆಕ್ಕ ಹಾಕೋದು ಅಂತೇಳಿ ಆಲ್ರೆಡಿ ಸವಿಸ್ತಾರವಾಗಿ ಒಂದು ಕ್ಲಾಸ್ ಮಾಡೀನಿ. ಸಂಪೂರ್ಣವಾಗಿ ಇದು ಬೆಸ್ಟ್ ಕ್ಲಾಸ್ ಅಂತಲೇ ಹೇಳ್ಬೋದು. ರೀಸನಿಂಗ್ಗೆ ಸಂಬಂಧಿಸಿದಂತೆ ನಲ್ವತ್ತು ನಿಮಿಷಕ್ಕಿಂತ ಹೆಚ್ಚಿನ ಕ್ಲಾಸ್ ಅದ, ಅದು ನಿಮ್ಗೆ ಭಾಳ ಯೂಸ್ ಆಗುತ್ತೆ. ನೀವು ಯಾವುದೇ ರೀತಿ ಆರ್ ಪಿ ಎಫ್ಗೆ ಆಗಲಿ, ಅದೇ ರೀತಿ ಪೊಲೀಸ್ ಇಲಾಖೆಗೆ ಆಗಿರಲಿ ಅಥವಾ ನೀವು ಯಾವುದೇ ರೀತಿಯ ರೀಸನಿಂಗ್ ಎಲ್ಲೆಲ್ಲೆಲ್ಲ ಬರುತ್ತೆ ನೋಡಿ, ಆ ಎಲ್ಲ ಎಕ್ಸಾಮ್ ಕೂಡ ಉಪಯುಕ್ತವಾದ ಕ್ಲಾಸ್ ಇರ್ತದೆ. ಇನ್ನೂ ಯಾರೆಲ್ಲ ನೋಡಿಲ್ಲ ಅದನ್ನು ಆದಷ್ಟು ಬೇಗ ಹೋಗಿ ನೋಡಿರಿ, ಯಾಕಂದರೆ ಇಂಪಾರ್ಟೆಂಟ್ ಕ್ಲಾಸ್. ನಿಮಗೆ ಯಾವುದೇ ರೀತಿ ಈ ಕ್ಲಾಸ್ ಕೇಳೋಕ್ಕಿಂತ ಇಂಪಾರ್ಟೆಂಟ್ ಕ್ಲಾಸ್. ಯಾಕಪ್ಪ ಅಂದ್ರೆ ಸ್ಟಾರ್ಟಿಂಗಲ್ಲಿ ಏನೇನು ಇರ್ಬೇಕು ನಿಮ್ಮ ಹತ್ರ ಅದರಲ್ಲಿ ಸಂಪೂರ್ಣವಾಗಿ ಏನೇನು ರೀಸನಿಂಗ್ ಕ್ಲಾಸ್ ಹೇಳೋಕ್ಕಿಂತ ಕೇಳೋಕ್ಕಿಂತ ಮೊದಲ ಮ್ಯಾಥಮೆಟಿಕ್ಸ್ ಕ್ಲಾಸ್ ಕೇಳೋಕ್ಕಿಂತ ಮೊದಲ ನಿಮ್ಮ ಕಡೆ ಏನೇನೆಲ್ಲ ಮೆಟೀರಿಯಲ್ಸ್ ಇರಬೇಕು, ಏನೇನೆಲ್ಲ ನಾವು ಬರೆದಿಟ್ಕೋಬೇಕು ಪುಸ್ತಕದಲ್ಲಿ ಅಂತ ಸಂಪೂರ್ಣ ಹೇಳಿ ಅದನ್ನು ಒಂದು ಸಾರಿ ಹೋಗಿ ನೋಡ್ಕೊಂಬನ್ನಿ. ಸ್ನೇಹಿತರೆ, ಈ ವಿಡಿಯೋ ನೋಡಕತ್ತಾರೆ ಯಾರು ನಮ್ದು ಲಾಸ್ಟ್ ಕ್ಲಾಸ್ ಏನು ನೋಡಿದ್ರಂದ್ರೆ ಇದರಲ್ಲಿ ಇಲ್ಲಿ ನೋಡ್ಕೋಬೋದು, ಈ ಆಕೃತಿಯನ್ನು ಅಭ್ಯಸಿಸಿ ಶಿಕ್ಷಕ ಮತ್ತು ವೈದ್ಯ ಎರಡೂ ಆಗಿರುವ ಮಹಿಳೆ ಅಂತ ಕೇಳಿದ್ದಾರೆ. ಸ್ನೇಹಿತರಲ್ಲಿ ಇದು ತ್ರಿಭುಜ ಎನಿಸಿ ಅಂತ ಏನೋ ಪ್ರಶ್ನೆ ಏನಿಲ್ಲ. ಹಾಗಿದ್ರೆ ತ್ರಿಭುಜ ಎನಿಸಿ ಅಂತ ಏನಾರ ಪ್ರಶ್ನೆ ಅಂತ ತ್ರಿಭುಜದ ಬಗ್ಗೆ ಕೇಳ್ತಿದ್ವಿ. ಇದು ಕೇವಲ ಆಕೃತಿಯನ್ನು ಅಭ್ಯಸಿಸಿ ಶಿಕ್ಷಕ ಮತ್ತು ವೈದ್ಯ ಎರಡೂ ಆಗಿರುವ, ಇದೇ ನಂಬರ್ ಕೊಟ್ಟಾರ ಇಲ್ಲಿ, ಪಿ ಕೊಟ್ಟಾರ, ಪಿ ಕೊಟ್ಟಾರ, ಕ್ಯೂ ಕೊಟ್ಟಾರ, ಯು ಕೊಟ್ಟಾರ, ಎಸ್ ಕೊಟ್ಟಾರ, ಆರ್ ಕೊಟ್ಟಾರ, ಟಿ ಕೊಟ್ಟಾರ. ಇದ್ರಾಗ ಇದು ಆ ತ್ರಿಭುಜ ಏನೈತಲ್ಲ ಇದು ಮಹಿಳೆಯರು, ಅದೇ ರೀತಿ ಇದು ವೃತ್ತ ಏನೈತಲ್ಲ ಇದು ಇದು ವೈದ್ಯರು, ಅದೇ ರೀತಿ ಇದು ಶಿಕ್ಷಕರು. ಸ್ವಲ್ಪ ಪ್ರಶ್ನೆನ ಇಲ್ಲೊಂದು ಸಾರಿ ನೋಡ್ಕೊಳ್ಳಿ. ಇಲ್ಲಿ ಈ ಆಕೃತಿಯನ್ನು ಅಭ್ಯಸಿಸಿ ಅಂದ್ರೆ ಸ್ಟಡಿ ಮಾಡಿ ಶಿಕ್ಷಕ ಮತ್ತು ವೈದ್ಯ ಎರಡೂ ಆಗಿರುವ ಮಹಿಳೆ ಯಾರು? ಎಲ್ಲ ಆಗಿರ್ಬೇಕು ಅವರು, ಶಿಕ್ಷಕನೂ ಆಗಿರ್ಬೇಕು, ಮಹಿಳೆನೂ ಆಗಿರ್ಬೇಕು. ಆಕಿ ಮಹಿಳೆ ಅಂತೂ ಇದ್ದೇ ಇರ್ತಾಳೆ, ಆಕಿ ವೈದ್ಯನೂ ಆಗಿರ್ಬೇಕು, ಶಿಕ್ಷಕನೂ ಆಗಿರ್ಬೇಕು. ಅಂಥ ಮಹಿಳೆಯರ ಇದ್ರೊಳಗೆ ಅದು ನಂಬರ್ಸ್ ಕೊಟ್ಟರೆ ಈ ನಂಬರ್ಸಲ್ಲಿ ಯಾರು ಇರ್ತಾರಂತ ನೋಡೋಣ. ಪಿ ಅಂತರೂ ಇದು ಮಹಿಳಾ ಅಂತ ವಿಭಾಗದಲ್ಲಿದೆ, ಇದು ಅಲ್ಲ. ಇನ್ನು ನೆಕ್ಸ್ಟ್ ಟಿ ಅಂತ ಏನಿದೆ ಇದು ಶಿಕ್ಷಕ ವೃಂದದಲ್ಲಿದೆ, ಇದು ಅಲ್ಲ. ಇನ್ನು ಅದೇ ರೀತಿ ಎಸ್ ನೋಡಿದಾರ ಇಲ್ಲಿ ಕೊಟ್ಟಿರೋ ಆಪ್ಷನ್ ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗಿರ್ತಾವೆ. ಮೊದಲಿಗೆ ಪಿ ನೋಡಿದ್ವಿ, ಟಿ ನೋಡಿದ್ವಿ, ಇನ್ನು ಎಸ್. ಎಸ್ ಇದು ಶಿಕ್ಷಕನೂ ಐತಿ ಎಸ್, ಅದೇ ರೀತಿ ಇದು ವೈದ್ಯನೂ ಐತಿ. ಹಾಗಿದ್ರೆ ನಮಗೆ ಇಲ್ಲಿ ಸರಿಯಾದ ಉತ್ತರ ಯಾವುದು? ಆರು. ಇದು ಒಂದು ಮಹಿಳೆಯರೂ ಐತಿ. ಇಲ್ಲಿ ನೋಡ್ರಿ ಈಗ ಮೂರು ಬಾಕ್ಸಲ್ಲಿ ಈಗ ಇದ್ರಾಗೂ ಐತೆ, ಇಲ್ಲಿ ಬಂದು ತ್ರಿಭುಜದಾಗೂ ಐತಿ, ಇಲ್ಲಿ ಚೌಕ್ ಡಬ್ಬ್ಯಾಗೂ ಐತಿ. ಹಾಗಿದ್ರೆ ಇದಕ್ಕೆ ಸರಿಯಾದ ಉತ್ತರ ಆರಾಗಿರ್ತದ. ಸ್ನೇಹಿತರೆ, ಅಲ್ಲೇ ಹೇಳಿದ್ವಲ್ಲ, ಇವು ರೀಸನಿಂಗ್ಗೆ ಸಂಬಂಧಿಸಿದಂಥ ಪ್ರಶ್ನೆಗೆ ಸಂಬಂಧಿಸಿದ ಅಲ್ಲೇ ಉತ್ತರ ಇರ್ತಾವೆ, ಅಲ್ಲೇ ಕೂಡ ನೀವು ಮಾಡಿ ಆನ್ಸರನ್ನು ನೀಡ್ಬೋದಾಗಿರ್ತದೆ. ನಾನು ನೆಕ್ಸ್ಟ್ ನೋಡಿದರೆ ಎಪ್ಪತ್ತೊಂಬತ್ತು, ಎಂಬತ್ತೊಂದು, ಎಂಬತ್ತೈದು, ನೂರ ಒಂದು ಮುಂದಿನ ಸಂಖ್ಯೆಯನ್ನು ಕಂಡುಹಿಡಿರತಿ ಈ ರೀತಿಯ ಪ್ರಶ್ನೆ ಐತಿ. ಹಾಗಿದ್ರೆ ಇಲ್ಲಿ ಮೊದಲಿಗೆ ನೋಡ್ಕೋಬೇಕು ನಾವು ಏನಿದೆಯಪ್ಪ ಅಂತ ಹೇಳಿ. ಇದು ಎಪ್ಪತ್ನಾಲ್ಕು, ಎಂಬತ್ತಂದರೆ ಎರಡು ಇದೆ. ಅದೇ ರೀತಿ ಇಲ್ಲಿಂದ ಇಲ್ಲಿಗೆ ನಾಲ್ಕಿದೆ. ಅದೇ ರೀತಿ ನೆಕ್ಸ್ಟ್ ಹದಿನಾರು ಇದೆ. ಸ್ನೇಹಿತರ, ವ್ಯತ್ಯಾಸ ಅಂತೂ ಒಟ್ಟು ಎರಡು ನಾಲ್ಕು ಆರು ಈ ರೀತಿ ಇದೆ. ಹಾಗೆ ಸಾರಿ ಎರಡು ನಾಲ್ಕು ಹದಿನಾರು ವ್ಯತ್ಯಾಸ ತುಂಬ ಡಿಫ್ರೆನ್ಸ್ ಬರ್ತಿದೆ. ಡಿಫ್ರೆನ್ಸ್ ಬರಾಕತ್ತಪ್ಪ ಅಂದ್ರೆ ಆ ಡಿಪ್ರೆಷನ್ ಡಿಫ್ರೆನ್ಸ್ ಅಲ್ಲಿ ಇಟ್ಕೊಂಡು ನಾವು ಅದನ್ನೇನು ಮಾಡ್ಬೇಕಪ್ಪ ಅಂದ್ರೆ ನಾವಿಲ್ಲಿ ಘನಮೂಲ ಆದರೂ ಮಾಡ್ಕೋಬೇಕು ಅಥವಾ ವರ್ಗಮೂಲ ಆದರೂ ಕೂಡ ಮಾಡ್ಕೋಬೇಕು. ಇಲ್ಲಿ ಕೂಡಿಸಿದ್ರು ಕೂಡ ಅರ್ಥ ಬರಲ್ಲ. ಇಲ್ಲಿ ಎರಡನ್ನ ಕೂಡಿಸ್ಯಾರ, ಎರಡು ಕೂಡಿಸಿದ್ರೆ ಎಂಬತ್ತೊಂಬತ್ತು, ಇಲ್ಲಿ ನೆಕ್ಸ್ಟ್ ನಾಲ್ಕು ಕೂಡಿಸ್ಯಾರ, ನೆಕ್ಸ್ಟ್ ಇಲ್ಲಿ ಅಂದ್ರೆ ವ್ಯತ್ಯಾಸ ತುಂಬ ಜಾಸ್ತಿ ಬರ್ತಾ ಇದೆ. ಇದಕ್ಕೆ ಸರಿಯಾದ ಉತ್ತರ ಇದು ಅಲ್ಲಪ್ಪ ಅಂದ್ರೆ ಇಲ್ಲಿ ನಾವು ಕೂಡಿಸೋದು ಕಳೆಯೋದು ಸರಿಯಾಗಿ ಇಲ್ಲ. ಹಾಗಿದ್ರೆ ಘನಮೂಲ ಮಾಡ್ಕೊಂಡು ಕೂಡಿಸಿ ನೋಡೋಣ ಅಂತ ನೋಡೋಣ ಸ್ನೇಹಿತರೆ. ಅದೇ ರೀತಿಯಲ್ಲಿ ಎಂಟರ ಘನಮೂಲ, ಸಾರಿ ಇದು ನೋಡ್ಕೊಳೋ ವರ್ಗ ಎಂಟೆಡ್ಲೆ ಎಂಟೆಂಟ್ಲೆ ಅರವತ್ನಾಲ್ಕು. ಹಾಗಿದ್ರೆ ಇಲ್ಲಿ ಅರವತ್ನಾಲ್ಕು ಒಂಬೊಂಬೈಲೆ ಎಂಬತ್ತೊಂದು. ಹಾಗಿದ್ರೆ ಇಲ್ಲಿ ನೆಗೆಟಿವ್ ಆ್ಯಡ್ ಮಾಡಿದರೆ ಎಪ್ಪತ್ತೊಂಬತ್ತು ಬರುತ್ತೆ. ನೆಗೆಟಿವನ್ನು ಮಾಡೋಕೆ ಬರಲ್ಲ, ಯಾಕಂದ್ರೆ ಇಲ್ಲಿ ನೆಕ್ಸ್ಟ್ ಕ್ವಶನ್ಗಳು ಉತ್ತರಗಳು ಜಾಸ್ತಿ ಬರ್ತಿರ್ತವೆ. ನೂರು ಒಂಬೊಂಬೈಲೆ ಎಂಬ ಒಂದಾದರೂ ಕೂಡ ಇಲ್ಲಿ ನೆಕ್ಸ್ಟ್ ವ್ಯತ್ಯಾಸ ಕೇವಲ ನಾಲ್ಕು ಬರ್ಬೇಕು ನಮ್ಗೆ. ಆ ರೀತಿ ನಾವು ಇಲ್ಲಿ ನೋಡ್ಕೋಬೇಕಾಗ್ತದೆ. ಹಾಗಿದ್ರೆ ಇಲ್ಲಿ ವ್ಯತ್ಯಾಸ ಅಂತೂ ಗೊತ್ತಾಯ್ತಾ, ಇದು ಎರಡಿದೆ, ಇದು ನಾಲ್ಕಿದೆ, ಇದು ಹದಿನಾರು ಇದೆ, ಈ ರೀತಿ ವ್ಯತ್ಯಾಸ ಕೂಡ ಇರ್ತದೆ. ಹಾಗಿದ್ರೆ ನಾವು ಇಲ್ಲಿ ಪ್ಲಸ್ ಎರಡು ಏನಿದೆಯಲ್ಲ ಆ ವ್ಯತ್ಯಾಸವನ್ನು ಏನು ಮಾಡಿ ನಾವು ಘನಮೂಲ ಮಾಡಿಕೊಂಡು ನೆಕ್ಸ್ಟ್ ಅದಕ್ಕೆ ಕೂಡಿಸುತ್ತಾ ಹೋಗೋಣ. ಇಲ್ಲಿ ಎರಡು ಎರಡಲೇ ನಾಲ್ಕು, ಇಲ್ಲಿ ಮೊದಲಿಗೆ ಎರಡು ಮಾಡಿದ್ವಿ, ಇದು ಪ್ಲಸ್ ಎರಡು, ಇದಕ್ಕೆ ಕೂಡಿಸಿದಾಯಿತು. ನಾನು ನೆಕ್ಸ್ಟ್ ಏನು ಮಾಡೋದಪ್ಪ ಏನು ಫಸ್ಟಿಗೆ ಎರಡನ್ನು ಕೂಡಿಸಿದ್ದ ಎರಡರ ಘನಮೂಲನ ಕೂಡಿಸುತ್ತಾ ಹೋಗೋಣ. ಎರಡೆರಡಲಿ ನಾಲ್ಕು, ಇದಕ್ಕೆ ಪ್ಲಸ್ ನಾಲ್ಕನ್ನು ಮಾಡೋಣ, ಅಂದರೆ ಎಂಬತ್ತೈದು ಆಯ್ತು. ನೆಕ್ಸ್ಟ್ ಎಂಬತ್ತೈದಕ್ಕೆ ನೆಕ್ಸ್ಟ್ ಘನಮೂಲನ ಮಾಡಿಕೊಂಡು ನಾಲ್ಕು ನಾಲ್ಕಲೆ ಹದಿನಾರು, ಇದಕ್ಕೆ ಹದಿನಾರನ್ನು ಕೂಡಿಸೋಣ. ಎಂಬತ್ತೈದಕ್ಕೆ ಹದಿನಾರು ಕೂಡಿಸಿದ್ರೆ ಒಂದುನೂರ ಒಂದು ಬರ್ತದೆ. ಇನ್ನು ನೆಕ್ಸ್ಟ್ ಇದಕ್ಕೆ ಹದಿನಾರು ಘನಮೂಲ ಮಾಡ್ಕೋಣ, ಯಾಕಂದರೆ ಇಲ್ಲಿ ಹದಿನಾರು ಪ್ಲಸ್ ಆತಲ್ಲ, ಇದು ಇದ್ರ ಘನಮೂಲ ಇಲ್ಲೈತೆ, ಇದ್ರ ಘನಮೂಲ ಇಲ್ಲೈತೆ, ಸಾರಿ ಗ ವರ್ಗಮೂಲ ಅಂದ್ಬಿಟ್ಟು ಘನಮೂಲ ಏನಾಗುತ್ತೆ ಸ್ಕ್ವೇರ್ ಇಲ್ಲೈತೆ. ಇನ್ನು ನೆಕ್ಸ್ಟ್ ಇಲ್ಲಿ ನೋಡಿದ್ರೆ ಹದಿನಾರು ನೋಡ್ಕೋಬೇಕು ನಾವು. ಹದಿನಾರು ಹದಿನಾರಲೆ ಎರಡು ನೂರ ಐವತ್ತಾರು, ಅದಕ್ಕೆ ಪ್ಲಸ್ಸನ್ನು ಮಾಡಿಕೊಂಡ್ರೆ ನೂರ ಐವತ್ತೊಂದಕ್ಕೆ ಪ್ಲಸ್ಸನ್ನು ಮಾಡ್ಕೊಂಡ್ರೆ ಮುನ್ನೂರ ಐವತ್ತೇಳು ಬರ್ತದೆ. ಅದಕ್ಕೆ ಸರಿಯಾದ ಉತ್ತರ ಮುನ್ನೂರ ಐವತ್ತೇಳು ಆಗಿರ್ತದೆ. ಸ್ನೇಹಿತರೆ, ಇಲ್ಲಿ ನೋಡಲಿಕ್ಕೆಲ್ಲ ಈಸಿ ಕಾಣ್ತದ್ರೆ ಸ್ವಲ್ಪ ಟಫ್ ಇರ್ತದೆ, ಇದರಲ್ಲಿ ಟ್ವಿಸ್ಟ್ ಇರ್ತದೆ. ಒಮ್ಮೆ ವರ್ಗಮೂಲ ಮಾಡಿದಾರ ಅಥವಾ ಘನಮೂಲ ಮಾಡಿದಾರ ಅಥವಾ ಕೂಡಿಸಿದಾರ ಕಳಿದಾರ ಅದನ್ನು ಇಲ್ಲಿ ಮೊದಲಿಗೆ ತಿಳ್ಕೊಬೇಕಾಗ್ತದೆ. ಇನ್ನು ಅದೇ ರೀತಿ ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ ಕೆಳಗಿನ ಆಕೃತಿಯನ್ನು ಎಷ್ಟು ತ್ರಿಕೋನಗಳಿವೆ ಅಂತ ಕಂಡುಹಿಡಿಬೇಕಂತ ಹೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ತ್ರಿಕೋನಕ್ಕೆ ಸಂಬಂಧಿಸಿದಂತೆ ನಾವು ಆಲ್ರೆಡಿ ಒಂದು ಕ್ಲಾಸನ್ನು ಮಾಡಿದ್ವಿ, ಅದನ್ನು ಯಾರ್ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೋಬೋದು. ಸ್ನೇಹಿತರೆ, ಇಲ್ಲಿ ತ್ರಿಭುಜ ಏನಿರ್ತದೆ, ಇದು ಸಾರಿ ಚೌಕಾಕಾರದಲ್ಲಿ ಏನು ತ್ರಿಭುಜಗಳಿರ್ತಾನೆ ಯಾವ ರೀತಿ ಅನ್ಸೋದಪ್ಪ ಅಂದ್ರೆ ಒಂದು ಎರಡು ಮೂರು ನಾಲ್ಕು ಈ ರೀತಿ ತ್ರಿಭುಜ ಬಂದಂದ್ರೆ ಇದನ್ನು ಎಂಟು ಎರಡು ಅಂತ ಮಾಡಬೇಕು. ನಾಲ್ಕು ಎರಡಲೆ ಎಂಟು. ಈ ಚೌಕಾಕಾರದ ಬಾಕ್ಸ್ನಲ್ಲಿ ಎಷ್ಟದಪ್ಪ ಅಂದ್ರೆ ಈಗ ಈ ಚೌಕಾಕಾರದ ಬಾಕ್ಸಲ್ಲಿ ಎಂಟು ತ್ರಿಭುಜಗಳಿವೆ. ಇನ್ನು ನೆಕ್ಸ್ಟು ಇದರಲ್ಲಿ ಈ ರೀತಿ ತ್ರಿಭುಜ ಬಂದಿತ್ತಂದ್ರೆ ಇಲ್ಲಿ ಮೂರು ತ್ರಿಭುಜಗಳು ಇರ್ತಾವೆ. ಎಲ್ಲೆಲ್ಲಪ್ಪ ಅಂದ್ರೆ ಒಂದು ಇಲ್ಲಿ ಏನು ಮಾಡಂಗಿಲ್ಲ, ಇಷ್ಟಿಷ್ಟು ಒಂದು ಎರಡು ನಂಬರನ್ನು ಹಾಕೊಂಡ್ಬಿಟ್ರೆ ಅಂದ್ರೆ ಈಸಿಯಾಗಿ ಗೊತ್ತಾಗ್ಬಿಡ್ತದೆ. ಒಂದು ಎರಡು ಮೂರು, ಮೂರು ಅದು ಇಲ್ಲಿ, ನೆಕ್ಸ್ಟ್ ಇವು ಮೂರು. ಅದೇ ರೀತಿ ನೆಕ್ಸ್ಟ್ ಮತ್ತೆ ಇಲ್ಲಿ ತ್ರಿಭುಜ ಕೊಟ್ಟಿದ್ದಾರೆ, ಇಲ್ಲೊಂದು ತ್ರಿಭುಜ ಐತಿ, ಇದೊಂದು ತ್ರಿಭುಜ.
ನೆಕ್ಸ್ಟ್ ಮತ್ತೆ ಎಲ್ಲಾದರೂ ತ್ರಿಭುಜ ಹಾಕೋಂತ ಅದನ್ನು ಕೂಡ ನೋಡ್ಕೊಳ್ಳೋಣ. ಸ್ನೇಹಿತರೆ, ಇಲ್ಲಿ ಕೂಡ ಒಂದು ತ್ರಿಭುಜ ಆಗ್ತದೆ, ನೋಡ್ಕೋಬೋದು ನೀವು ಇಲ್ಲಿ. ಇಲ್ಲಿಂದ ಹಿಡಿದು ಇಲ್ಲಿವರೆಗೆ ಇಲ್ಲಿ ಒಂದು ತ್ರಿಭುಜ ಆಗ್ತದೆ. ನೆಕ್ಸ್ಟ್ ಇಲ್ಲಿಂದ ಹಿಡಿದು ಇಲ್ಲಿವರೆಗೆ ಇಲ್ಲಿ ಎಷ್ಟದು ಎರಡು ತ್ರಿಭುಜಗಳದು. ಇನ್ನು ಅದೇ ರೀತಿ ಇಲ್ಲಿ ಒಂದು ಕೂಡ ತ್ರಿಭುಜ ಆಗ್ತದೆ, ಇಲ್ಲಿ ದೊಡ್ಡ ತ್ರಿಭುಜ ಇಲ್ಲಿಂದ ಹಿಡಿದು ಇಲ್ಲಿಗೆ ಒಟ್ಟು ಹದಿನೈದು ತ್ರಿಭುಜಗಳಾಕವು, ಹದಿಮೂರಲ್ಲ ಹದಿನೈದು ತ್ರಿಭುಜ ಹಾಕವು. ಇಲ್ಲಿ ನೋಡ್ಕೋಬೋದು. ಇವು ಎಂಟು, ನೆಕ್ಸ್ಟ್ ಇವು ಮೂರು. ಇನ್ನು ಅದೇ ರೀತಿ ಇಲ್ಲಿ ಸಾರಿ ಇದೊಂದು ಮತ್ತು ಅದೊಂದು, ಇದೊಂದು ತ್ರಿಭುಜ, ನೆಕ್ಸ್ಟ್ ಇಲ್ಲಿಂದ ಇಲ್ಲಿ ಒಂದು ತ್ರಿಭುಜ. ಈ ರೀತಿಯಾಗಿ ಒಟ್ಟು ಹದಿನೈದು ತ್ರಿಭುಜಗಳು ಆಗ್ತವೆ. ಸ್ನೇಹಿತರೆ, ನೋಡಿದ್ರಲ್ಲ, ಇವತ್ತು ನೋಡಿದರೆ ರೀಸನಿಂಗ್ಗೆ ಸಂಬಂಧಿಸಿದಂತೆ ಕ್ಲಾಸನ್ನು ತಗೊಂಡ್ಕೊಂಡಿದ್ವಿ. ಇದರಲ್ಲಿ ಕೂಡ ಸಾಕಷ್ಟು ಪ್ರಶ್ನೆಗಳನ್ನ ಚರ್ಚೆ ಮಾಡಿದ್ವಿ. ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇದೇ ರೀತಿ ನಿಮಗೆ ಏನಾದರೂ ಕಂಟಿನ್ಯೂಸ್ ಕ್ಲಾಸ್ ಬೇಕಾಗಿತ್ತಪ್ಪ ಅಂದ್ರೆ ಎಲ್ಲರೂ ಕೂಡ ಕಮೆಂಟ್ ಮೂಲಕ ಎಸ್ ಅಂತ ನೀವೇನಾದರೂ ಕಮೆಂಟನ್ನು ಮಾಡಿದರೆ ನೆಕ್ಸ್ಟ್ ಕಂಟಿನ್ಯೂ ಆಗಿದ್ರೆ ರೀಸನಿಂಗ್ದು ಸಂಬಂಧಿಸಿದಂತೆ ಕಂಟಿನ್ಯೂ ವಿಡಿಯೋನ ಮಾಡ್ತಾ ಹೋಗ್ತೀವಿ. ಪ್ರತಿನಿತ್ಯ ಒಂದು ವಿಡಿಯೋನ ಹಾಕ್ತೀವಿ. ಸ್ನೇಹಿತರೆ, ಅದೇ ರೀತಿ ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಾ ಇದ್ದರೆ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸಂಪೂರ್ಣವಾಗಿ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಮಾಡಿರೋ ನೋಟ್ಸ್ ಕೂಡ ನಿಮ್ಗೆ ಅವೈಲೇಬಲ್ ಇರ್ತವೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದರೆ nine five three eight one five one five three five ನಂಬರ್ಗೆ ವಾಟ್ಸಪ್ ಮುಖಾಂತರ ಸಂಪರ್ಕಿಸಿದ್ರೆ ಇವ್ರು ನಿಮಗೆ ಪಿ ಡಿ ಎಫ್ ನೋಟ್ಸನ್ನು ಕಳಿಸ್ಕೊಡ್ತಾರೆ. ಇದು ಬಂದು ಪ್ರೈಸ್ ಎರಡು ನೂರು ರೂಪಾಯಿ ಆಗಿರ್ತದೆ. ಇವರು ನಿಮಗೆ ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ನೋಟ್ಸು ಅದ್ರ ಜೊತೆಗೆ ಮತ್ತು ಓಲ್ಡ್ ಕ್ವಶನ್ ಪೇಪರ್, ಅದೇ ರೀತಿ ನಿಮಗೆ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಕರೆಂಟ್ ಅಫೇರ್ಸ್ ಬೇಕಾಗುತ್ತಲ್ಲ, ಒನ್ ಇಯರ್ದು current affairs exam date fix ಆಗ್ತದಲ್ಲ, ಫಿಕ್ಸ್ ಆದ ನಂತರ ನಿಮಗೆ ಎಕ್ಸಾಮ್ ಡೇಟ್ ಫಿಕ್ಸ್ ಪ್ರತಿಯೊಂದು ಒನ್ ಇಯರ್ ಕರೆಂಟ್ ಅಫೇರ್ಸ್ ನೀವು ಓದಲೇಬೇಕಾಗ್ತದೆ. ಅದಕ್ಕಾಗಿ ಅದನ್ನು ಕೂಡ ನಿಮಗೆ ಉಚಿತವಾಗಿ ಕೂಡ ನೀಡ್ತಾರೆ. ಅಂದ್ರೆ ನೀವು ಅಲ್ಲಿ ಕರೆಂಟ್ ಅಫೇರ್ಸ್ಗೆ ಒಂದು ಎರಡು ನೂರಿಂದ ಮುನ್ನೂರು ರೂಪಾಯಿನ ಸಾಕಷ್ಟು ಅಭ್ಯರ್ಥಿಗಳು ಪೇ ಮಾಡಿ ನೀವು ಕರೆಂಟ್ ಅಫೇರ್ಸನ್ನು ತೊಗೋತಿದ್ರಿ. ಸ್ನೇಹಿತರೆ, ನಾವೇ ನಿಮಗೆ ರೆಡಿ ಮಾಡಿ ಇದೇ ಎರಡು ನೂರು ರೂಪಾಯಿನ ಕೊಟ್ಟು ನೀವು ನೋಟ್ಸ್ ಅದ್ರ ಜೊತೆಗೆ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ನೋಟ್ಸ್ ಕೂಡ ಇರ್ತವೆ. ಆ ಇಂಪಾರ್ಟೆಂಟ್ ನೋಟ್ಸ್ ಜೊತೆಗೆ ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ಕೂಡ ನೀಡ್ತಾರೆ. ಅದ್ರ ಜೊತೆಗೆ ಇಲ್ಲಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮಗೆ ಇಲ್ಲಿ ನೀಡ್ತಾರೆ. ಕೇವಲ ಎರಡು ನೂರು ರೂಪಾಯಿಗೆ ನೋಟ್ಸು ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಅದ್ರ ಜೊತೆಗೆ ಒನ್ ಇಯರ್ ಕರೆಂಟ್ ಅಫೇರ್ಸ್ ಕೂಡ ನಿಮಗೆ ಸಿಗ್ತಾವೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಂತಂದ್ರೆ ಆ ನಂಬರನ್ನು ಸಂಪರ್ಕಿಸಿ ವಾಟ್ಸಪ್ ಮುಖಾಂತರ ಹಾಯ್ ಅಂತ ಕಳಿಸಿ ಅದಕ್ಕೆ ಸಂಬಂಧಿಸಿ ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ನೀಡ್ತಾರೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.